ನಮಸ್ಕಾರ ವೀಕ್ಷಕರ, ಟಿವಿ ಫಾರ್ಟಿ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಜೈನಾಪುರ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಅದಕ್ಕೆ ಕಾರಣವೇನು ಗೊತ್ತಾ? ಈ ಗ್ರಾಮದ ಒಬ್ಬ ಶೂರ ವೀರ ಸೈನಿಕ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ದೇಶ ಸೇವೆಯನ್ನ ಮಾಡಿ, ಭಾರತ ಮಾತೆಯ ಸೇವೆ ಮಾಡಿ, ನಿವೃತ್ತಿಯನ್ನ ಹೊಂದಿ ತನ್ನ ಸ್ವಂತ ಊರಿಗೆ ತಿರುಗಿ ಬಂದಿದ್ದಾರೆ.
ಯಾವುದೇ ಒಂದು ಒಳ್ಳೆ ಮಾತುಗಳನ್ನು ಹಾಗೂ ತಮ್ಮ ಹೇಳಿಕೆ ಯಾವುದಾದ್ರೂ ಹೇಳ್ತೀರಾ ಸರ್?
ಈ ದೇಶ ಸೈನಿಕನನ್ನ ಊರಿನ ಜನರು ಹಾಗೂ ಹಿರಿಯರು ಮತ್ತು ಈ ಯೋಧನ ಮನೆಯವರು ಈತನ ಬರುವಿಕೆಯನ್ನ ಸಂಭ್ರಮದಿಂದ ಒಂದು ಹಬ್ಬದೊಂದಿಗೆ ಆಚರಣೆ ಮಾಡಿ ಸ್ವಾಗತ ಮಾಡಿದ್ರು. ಈ ದೇಶ ಸೈನಿಕನನ್ನ ಆತನ ಅಣ್ಣ ತಮ್ಮಂದಿರು ಹಾಗೂ ಅವರ ಸ್ನೇಹಿತ ಬಳಗದವರು, ಬಂಧು ಮಿತ್ರರು, ಸಂಬಂಧಿಕರೆಲ್ಲರೂ ಸೇರಿ ಅದ್ಧೂರಿಯಾಗಿ ಸ್ವಾಗತಿಸಿದ್ರು.
ಸರ್, ಈಗ ತಮಗೆ ಯಾವ ರೀತಿಯಾಗಿ ತಮ್ಮ ಆ, ಗ್ರಾಮಸ್ಥರು ಹಾಗೂ ತಮ್ಮ ಹಿರಿಯರು ಹಾಗೂ ಸ ತಮಗೆ ಈ ರೀತಿಯ ಅಭಿವೃದ್ಧಿಯಾಗಿ ಸ್ವೀಕರಿಸ್ತಾ ಇದ್ದಾರೆ, ತಮಗೆ ಯಾವ ರೀತಿಯ ಖುಷಿಯ ವಿಚಾರದಲ್ಲಿದೆ ಸರ್?
ಈ ದಿನ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಅದ್ಧೂರಿಯಾಗಿ ಅವರನ್ನ ಸ್ವಾಗತ ಮಾಡಿ ಸಂಭ್ರಮದಿಂದ ಖುಷಿ ಪಟ್ರು.
ಜನ ಎಲ್ಲ ಕೂಡಿ ನಮ್ಮನ್ನೆಲ್ಲ ಸ್ವಾಗತ ಮಾಡಿರಲ್ಲ.
ಅದೇ ರೀತಿಯಾಗಿ
ಹಿರಿಯ ನೋಡಿಕೊಂಡು ನುಡಿಯಬೇಕಂತ ನಿಮ್ಮಲ್ಲಿ ಕೇಳ್ಕೊಂಡು ಕೇಳ್ಕೊಳ್ತೀನಿ.
ನಮ್ಮ ಗುರು ಹಿರಿಯರೇ, ಮಕ್ಕಳು ಮಕ್ಕಳೇ, ಅವರು ನಮ್ಮ ಗುರು ಶಿಷ್ಯರು. ನಾನು ಕನ್ನಡ ಶಾಲೆ ಸಣ್ಣ ಆಯ್ತಂದ್ರೆ ಇದೇ ಶಾಲೆಯಲ್ಲಿ ಕಲ್ತಿದ್ದೀನಿ. ನಿಮ್ಗೆ ಏನು ಇರ್ಬೇಕಂದ್ರೆ ಒಂದು ಲೈಫ್ನಾಗ ಗುರು ಅವ್ರನ್ನ ಅವ್ವ ಅಪ್ಪನ ಹೆಸರು ಮುಂದೆ ತರ್ಬೇಕಾದ್ರೆ ಯಾವ್ದಾರ ಒಂದು ದೇಶ ಸೇವೆ ಮಾಡಕ್ಕೆ ಹೆಮ್ಮೆ ಪಡ್ಬೇಕು. ಗುರುಗಳಾಗಲಿ ಬರೇ ನಿಮ್ಮ ಮೇಲೆ ಡಿಪೆಂಡ್ ಇಟ್ಟರೆ ಬರೀ ನಡೆಯಂಗಿಲ್ಲ. ನೀವು ತಲೆ ಕೊಟ್ಟು ಅಭ್ಯಾಸ ಮಾಡ್ಬೇಕು. ಸರ್ಗಳು ಹೇಳ್ತಾರೋ ಆಯ್ತು ಅಂದ್ರೆ ಕೆಲಸ ಆಗಂಗಿಲ್ಲ. ನೀವೇ ತಗೊಂಡ್ ತಲೆ ಅಭ್ಯಾಸ ಮಾಡ್ತೀರಿ, ಅಷ್ಟು ಮುಂದೆ ಜೀವನದಾಗ ನೀವು ದೇಶ ಸೇವೆ ಮಾಡ್ಬೇಕಾಗ್ತದೆ. ಗುರುವ್ರ ಅವ್ವ ಅಪ್ಪನ.
ನಮ್ಮ ಟಿವಿ ಫಾರ್ಟಿ ನೈನ್ ಕನ್ನಡ ವಾಹಿನಿಯು ಕೂಡ ಈ ತರ ದೇಶ ಸೇವೆ ಮಾಡುವ ವೀರರಿಗೆ, ವೀರ ಯೋಧರಿಗೆ ನಮ್ಮ ಟಿವಿ ಫಾರ್ಟಿ ನೈನ್ ಕನ್ನಡ ವಾಹಿನಿ ಕಡೆಯಿಂದ ನಮ್ಮದೊಂದು ಸಲಾಂ. ವರದಿ Shahul Nadaf, T V forty nine Kannada news, Hukkeri.